ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ತುಂಬ ಜನ ನನಗೆ ಕೇಳಿದರು ಮಷಿನಲ್ಲಿ ಹುಕ್ ಹಾಕೋದು ಹೇಳ್ಕೊಡಿ ಅಂತ. ಹಾಗಾಗಿ ನಾನು ಮಷಿನಲ್ಲಿ ಹುಕ್ ಹಾಕೋದು ಯಾವ ರೀತಿ, ನೀವು ಐದು ಹುಕ್ಸು, ನಾಲ್ಕು ಹುಕ್ಸು, ಆರು ಹುಕ್ಸು ಎಷ್ಟು ಬೇಕಿದ್ದರೂ ನೀವು ಹಾಕ್ಬೋದು. ಅದು ತುಂಬಾ ಈಸಿ ಮೆಥಡಲ್ಲಿ. ಈಗ ಗಂಟುಗಟ್ಟಲೆ ನಾವು ಬ್ಲೌಸ್ ಸ್ಟಿಚ್ ಮಾಡಿಬಿಡ್ತೀವಿ ಖಂಡಿತ ಎಲ್ಲರಿಗೂ. ಆಮೇಲೆ ಕುತ್ಕೊಂಡು ಹುಕ್ ಹಾಕೋದಕ್ಕೆ ತುಂಬಾ ಬೇಜಾರಾಗುತ್ತೆ, ಟೈಮ್ ಕೂಡ ಜಾಸ್ತಿ ಹೋಗುತ್ತೆ ನಮಗೆ. ಆ ಟೈಮಲ್ಲಿ ನಾವು ಇನ್ನೂ ಒಂದು ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಕೋಬೋದು. ಅಷ್ಟು ಟೈಮು ಬರೀ ಹುಕ್ಸ್ ಹಾಕೋದಕ್ಕೆ ನಮಗೆ ಟೈಮ್ ವೇಸ್ಟ್ ಆಗುತ್ತೆ. ಮಿಷಿನಲ್ಲಿ ಹಾಕೋದ್ರಿಂದ ನಮಗೆ ಎರಡೇ ನಿಮಿಷ ಸಾಕು. ಖಂಡಿತ ಎರಡೇ ನಿಮಿಷಕ್ಕೆ ನೀವು ಒಂದು ಬ್ಲೌಸ್ನ ಹುಕ್ಕನ್ನ ರೆಡಿ ಮಾಡ್ಕೋಬೋದು. ಅದು ಯಾವ ರೀತಿ ಹೇಗೆ ಅನ್ನೋದನ್ನೆಲ್ಲ ನಾನು ಫ್ರೆಂಡ್ಸ್ ನಿಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಪ್ರತಿಯೊಂದನ್ನು ಒಂದೊಂದು ಸ್ಟಿಚ್ಚು ಕೂಡ ನಿಮಗೆ ಯಾವ ರೀತಿ ಹಾಕಿದ್ರೆ ಈಸಿ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಹಾಕುವಾಗ ಅಯ್ಯೋ ಇದು ಲೇಟ್ ಆಗುತ್ತೋ ಏನೋ, ಕೈಯಲ್ಲಿ ಹಾಕಿ ಸ್ಪೀಡಾಗಿ ಹಾಕ್ಬಿಡೋಣಪ್ಪ ಅಂತ ಅನಿಸ್ಬೋದು ನಿಮಗೆ. ಖಂಡಿತ ಲೇಟ್ ಆಗಲ್ಲ. ನಾನು ಹೇಳೋ ಮೆಥಡಲ್ಲಿ ನೀವು ಹಾಕಿದಾಗ ನಿಮಗೆ ಖಂಡಿತ ಈಸಿ ಆಗುತ್ತೆ. ಯಾವ ರೀತಿ ನಾನು ಹೇಗೆಲ್ಲ ಹಾಕ್ತೀನಿ, ಒಂದು ದಿನಕ್ಕೆ ಹತ್ತು ಬ್ಲೌಸು ಸ್ಟಿಚ್ ಮಾಡಿದ್ರು ಕೂಡ ನಾನು ಖಂಡಿತ ಹಾಕೇ ಹಾಕ್ತೀನಿ. ನೋಡಿ, ನಾನು ಇವತ್ತು ಸ್ಟಿಚ್ ಮಾಡಿರೋಂಥ ಬ್ಲೌಸುಗಳಿವು. ಇದು ಐದು ಏನಿದೆ, ನಾನು ಈಗಷ್ಟೇ ಇವತ್ತು ಬೆಳಗ್ಗೆಯಿಂದ ಸ್ಟಿಚ್ ಮಾಡಿರೋದಕ್ಕೆ ಆ ಉಕ್ಸು ಕೂಡ ರೆಡಿ ಆಯಿತು. ಈ ಐದು ಬ್ಲೌಸ್ನ ನಾವೇನಾದರೂ ಹುಕ್ಸ್ ಹಾಕಬೇಕು ಅಂದರೆ ಖಂಡಿತ ಟೈಮ್ ಒನ್ ಅವರ್ ಆದ್ರೂ ಹೋಗೇ ಹೋಗುತ್ತೆ. ಹಾಗಾಗಿ ಆದಷ್ಟು ಮಷಿನಲ್ಲಿ ಹಾಕೋದು ರೂಢಿ ಮಾಡ್ಕೊಳ್ಳಿ. ಖಂಡಿತ ಈಸಿಯಾಗಿ ನಿಮಗೆ ಹೇಳ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರೋ ಫುಲ್ ಪೂರ್ತಿ ನೋಡಿ. ಹಾಗೇನೆ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಖಂಡಿತ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನೋಡಿ, ಈಗ ನಾನು ತೋರಿಸ್ತಾ ಇರೋದು ನಿಮಗೆ ಇದನ್ನೇ, ಇದೇ ಬ್ಲೌಸ್ಗೆ ಈ ರೀತಿ ಹಾಕೋದು ಹೇಗೆ, ಎಷ್ಟು ಟೈಟಾಗಿ ಇರುತ್ತೆ ಗೊತ್ತಾ ಇದು. ಇನ್ನು ನಾವು ಕೈಯಲ್ಲಿ ಹಾಕಿದ್ರೆ ಖಂಡಿತ ಒಂದಲ್ಲ ಒಂದು ಸಲ ಬಿಚ್ಕೊಳುತ್ತೋ ಏನೋ ಅನ್ನೋದಿರ್ಬೋದು. ಈ ರೀತಿ ಮಷೀನಲ್ಲಿ ಹಾಕಿದಾಗ ನಮಗೆ ಈಸಿಯಾಗಿ ಹಾಕ್ಬೋದು. ಯಾವ ರೀತಿ ಹೇಗೆ ಅನ್ನೋದನ್ನೆಲ್ಲ ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೂ ಒಂದು ಒಂದೇ ಒಂದು ಸ್ಟಿಚ್, ಅದು ಕ್ಯಾಮ್ರಾ ನಾನು ಸರಿಗೆ ಇಟ್ಟಿದ್ದಿಲ್ಲ, ಒಂದು ಸ್ಟಿಚ್ ಮಾತ್ರ ನಿಮಗೆ ಕಾಣಿಸದೇ ಇರ್ಬೋದು, ಏನು ಅನ್ಕೋಬೇಡಿ. ಮುಂದಕ್ಕೆಲ್ಲ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಬನ್ನಿ ಹಾಗಿದ್ರೆ ಇದನ್ನು ಉಕ್ಸ್ ಹಾಕೋದು ಯಾವ ರೀತಿ ಅಂತ ನೋಡೋಣ. ನೋಡಿ, ನಾನು ಎಲ್ಲ ಮುಂಭಾಗದ್ದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ನೆಕ್ ರೆಡಿಯಾಗಿದೆ, ಪ್ರಿನ್ಸ್ ಕೂಡ ಎಲ್ಲ ರೆಡಿಯಾಗಿದೆ. ಈಗ ನಾನು ಹುಕ್ ಪಟ್ಟಿ ಕಾಜಾ ಪಟ್ಟಿ ಮಷಿನಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಇದು ಎರಡೂ ಕೂಡ ಕರೆಕ್ಟಾಗಿರಬೇಕು, ಯಾವುದು ಅಪ್ ಆ್ಯಂಡ್ ಡೌನ್ ಇರಬಾರ್ದು. ಎರಡು ಪೀಸು ಇದು ಕರೆಕ್ಟಾಗಿರಬೇಕು. ಇದು ಬಲಗಡೆ ಸೈಡ್, ಓಕೆ. ಇದು ಬಲಗಡೆ ಸೈಡ್ಗೆ ನಾನು ನಾಲ್ಕು ಇಂಚು ಅಗಲ ತೊಗೊಂಡಿದ್ದೀನಿ. ನಾಲ್ಕು ಇಂಚಿಗೆ ಅಗಲ ತೊಗೊಂಡಿದ್ದೀನಿ. ಇದು ಉದ್ದ ಏನಿರುತ್ತೆ ಇದಕ್ಕಿಂತ ಒಂದು ಇಂಚು ಹೆಚ್ಚಿಗೆ ಇರಬೇಕು. ಈಗ ಎಕ್ಸಾಂಪಲ್ ನೋಡಿ, ಇದೇ ಇಷ್ಟೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ನೋಡಿ, ಇದು ಏಳುವರೆ ಇಂಚಿದೆ. ಏಳುವರೆ ಇಂಚಿದ್ರೆ ನಾವು ಎಂಟೂವರೆ ಇಂಚು ಇದು ಉದ್ದ ತೊಗೋಬೇಕಾಗತ್ತೆ. ಎಲ್ಲ ಇದು ನಾವೇನು ಕಾಜಾಪಟ್ಟಿ ಹುಕ್ಪಟ್ಟಿ ಹಚ್ಚುತ್ತೀವಿ ಅದನ್ನು ಒಂದು ಇಂಚು ಹೆಚ್ಚಿಗೆ ತೊಗೋಬೇಕಾಗುತ್ತೆ ಉದ್ದ ಅಗಲ. ಇದು ನಾನು ಲೈನಿಂಗಲ್ಲೇ ಮಾಡಿ ಅಂತ ಹೇಳಿರೋದಕ್ಕೆ ಇದು ಡಬಲ್ ಫೋಲ್ಡಿಂಗ್ ಹಾಕ್ತಾಯಿದ್ದೀನಿ. ಸೊ ಹಾಗಾಗಿ ನಾನು ಇದನ್ನು ಎರಡು ಇಂಚಿಗೆ ಫೋಲ್ಡಿಂಗ್ ಮಾ ಎರಡು ಇಂಚ್ ಆಗುತ್ತೆ ಫೋಲ್ಡಿಂಗ್ ಮಾಡಿದಾಗ. ಟೋಟಲ್ ನಾನು ನಾಲ್ಕು ಇಂಚ್ ಆಗಲ ತೊಗೊಂಡಿದ್ದೀನಿ ಇದನ್ನು. ಇನ್ನು ಎಡಗಡೆ ಭಾಗಕ್ಕೆ ನೋಡೋದಾದರೆ ನಮಗೆ ಎರಡು ಪೀಸು ಬೇಕಾಗುತ್ತೆ. ಎಡಗಡೆ ಭಾಗಕ್ಕೆ ಒಂದು ಬಂದು ಎರಡು ಇಂಚ್ ಇರುತ್ತೆ. ಇದು ನೋಡಿ, ಇದು ಎರಡು ಇಂಚ್ ಇದೆ ಸೇಮ್. ಇದು ಉದ್ದ ಏನಿದೆ ಎಂಟೂವರೆ ಇಂಚ್ ಉದ್ದ ಇರುತ್ತೆ. ಹಾಗೆಯೇ ಇನ್ನೂ ಒಂದು ಪೀಸ್ ಬಂದು ಎರಡು ಕಾಲು ಇಂಚಿಗೆ ತೊಗೊಂಡಿದ್ದೀನಿ ನೋಡಿ. ಈ ರೀತಿ ತೊಗೊಂಡಾಗ ನಮಗೆ ನೀಟಾಗಿ ಬರುತ್ತೆ ಅದು. ಫಸ್ಟ್ ಯಾವ ರೀತಿ ಅಂದರೆ ಎರಡು ಇಂಚು ಇರೋ ಅಂಥ ಪೀಸ್ನ ನಾವು ಇಲ್ಲಿ ಸ್ವಲ್ಪ ಫೋಲ್ಡಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಇಷ್ಟಕ್ಕೆ ಫೋ ಸ್ವಲ್ಪ ಇದು ಕಡಿಮೆ ಇರೋದ್ರಿಂದ ನಾನು ಇದು ಸ್ವಲ್ಪ ಕಡಿಮೆನೇ ಮಡಿಸ್ತಾ ಇದ್ದೀನಿ. ಜಾಸ್ತಿ ಇತ್ತು ಅಂದರೆ ಜಾಸ್ತಿ ಕೂಡ ಮಡ್ಚ್ಕೋಬೋದು. ನೋಡಿ, ಕರೆಕ್ಟಾಗಿ ಕಾಲು ಇಂಚು ಮಾರ್ಜಿನ್ಗೆ ನಾನಿಲ್ಲಿ ಸ್ಟಿಚ್ನ ಹಾಕ್ತಾಯಿದ್ದೀನಿ ಇದಕ್ಕೆ.
ಸಾರಿ ಫ್ರೆಂಡ್ಸ್, ಇದು ಒಂದು ಸ್ಟಿಚ್ ಮಾತ್ರ ಇದರಲ್ಲಿ ಕಾಣಿಸ್ತಾ ಇಲ್ಲ, ಇನ್ನು ಮಿಕ್ಕಿರೋದೆಲ್ಲ ಕರೆಕ್ಟಾಗಿ ಬಂದಿದೆ.
ಇಷ್ಟು ಹಾಕ್ಕೊಂಡ್ಬಿಟ್ಟು ಏನು ಮಾಡಬೇಕು, ಈ ರೀತಿ ಟರ್ನ್ ಮಾಡಿಕೊಂಡು ಇಲ್ಲಿ ಒಂದು ಸ್ಟಿಚ್ಚನ್ನ ಹಾಕ್ಕೋಬೇಕಾಗತ್ತೆ. ಎಷ್ಟು ಅಂದರೆ ಪಾಯಿಂಟೆಡ್ ಸ್ಟಿಚ್ಚಿಗೆ ಇಲ್ಲೊಂದು ಸ್ಟಿಚ್ ಹಾಕ್ಕೊಂಡಾಗ ನಮಗೆ ನೀಟಾಗಿ ಬರುತ್ತೆ. ಇಲ್ಲ ನೀವು ಹಾಗೆ ಕೂಡ ಹಾಕ್ಕೋಬೋದು. ಸ್ವಲ್ಪ ಬಿಗಿನರ್ಸ್ಗೆ ಈಗಲೇ ಈಸಿ ಆಗಲಿ ಅನ್ನೋಗೋಸ್ಕರ ನಾನು ಇದನ್ನು ತೋರಿಸ್ತಾ ಇರೋದು ಈ ರೀತಿ. ನೋಡಿ, ಇಷ್ಟು ಒಂದು ಪೀಸ್ನ ಎರಡು ಇಂಚಿರೋ ಪೀಸು ಫಸ್ಟಿಗೆ ಎರೆ ಅಟ್ಯಾಚ್ ಮಾಡಿಕೊಂಡು ಮೇಲೊಲಿಗೆ ಹಾಕ್ಕೊಂಡಿದ್ದೀನಿ. ಆನಂತರ ನೋಡಿ, ಈ ರೀತಿಯಾಗಿ ಇನ್ನೂ ಒಂದು ಪೀಸ್ ಎರಡು ಕಾಲು ಇಂಚ್ ಇರುತ್ತಲ್ಲ, ಇದನ್ನು ಹಾಫ್ ಇಂಚಿಗೆ ಈ ರೀತಿ ನಾನು ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮುಂದೆ ಕೂಡ ನಾನು ಇಲ್ಲಿ ಫೋಲ್ಡಿಂಗ್ನ ಮಾಡ್ಕೊತೀನಿ. ನೋಡಿ, ಇದನ್ನು ನಾನು ಈ ರೀತಿ ಇಟ್ಕೊತಾ ಇದ್ದೀನಿ. ಇಲ್ಲಿ ಎಷ್ಟು ಬಿಟ್ಟಿದ್ದೀನಿ ಅಂತ ನೋಡಿ ನೀವೇ. ಇಷ್ಟೇ ಇಷ್ಟು ಒಂದೇ ಒಂದು ಪಾಯಿಂಟ್ ಅಷ್ಟು ನಾನು ಇಲ್ಲಿ ಬಿಟ್ಟಿದ್ದೀನಿ. ಇದು ಬಿಡೋಕ್ಕೆ ಮುಂಚೆ ನಾವು ಎಷ್ಟು ಹುಕ್ಕು ಬೇಕನ್ನೋದನ್ನು ನೋಡ್ಕೋಬೇಕು. ಫಸ್ಟಿಗೆ ನಮಗೆ ಇಲ್ಲಿ ಒಂದು ಬೇಕು, ಆನಂತರ ಇಲ್ಲಿ ಒಂದು ಬೇಕು. ಈ ಮಿಡ್ಲಲ್ಲಿ ಏನು ಬರುತ್ತೆ ಇದರಲ್ಲಿ ಮೂರು ಭಾಗ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಇದು ಇಲ್ಲಿಗೆ ಇಲ್ಲಿಗೆ ಎಂಡ್ ಆಯಿತು ಅಂದರೆ ಏಳು ಇಂಚು ಬರುತ್ತೆ. ಏಳು ಇಂಚರಲ್ಲಿ ನಮಗೆ ಮೂರು ಭಾಗ ಅಂದರೆ ಎಷ್ಟಾಗುತ್ತೆ? ಏಳು ಇಂಚಲ್ಲಿ ಎಷ್ಟು ಎಷ್ಟು ಬಂದಿದೆ ಇದು. ಆನಂತರ ಇದನ್ನು ಇಷ್ಟಕ್ಕೆ ಆಗ ನಮಗೆ ಹುಕ್ ಅನ್ನೋದು ಕರೆಕ್ಟಾಗಿ ಕೂಡುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ಒಂದು ಒಂದು ಹತ್ರ ಗ್ಯಾಪ್ ಜಾಸ್ತಿ ಆಗೋದು, ಒಂದು ಹತ್ರ ಕಡಿಮೆ ಆಗೋ ಪ್ರಾಬ್ಲಮ್ಸ್ ಬರಬಾರ್ದು ಅಂದರೆ ಈ ರೀತಿ ಪ್ಲ್ಯಾನ್ ಮಾಡ್ಕೊಳ್ಳಿ ನೀವು ಕೂಡ. ನೋಡಿ, ಇಲ್ಲಿ ಒಂದು ಚೂರೇ ಚೂರು ಒಂದೇ ಒಂದು ಪಾಯಿಂಟ್ ಅಷ್ಟು ಬಿಟ್ಟಿದ್ದೀನಿ ನಾನು. ಒಂದು ಪಾಯಿಂಟ್ ಅಷ್ಟು ಬಿಟ್ಟು ಇಲ್ಲಿ ಏನು ಮಾಡಬೇಕು ಅಂತ ಅಂದರೆ ನೋಡಿ, ಇಷ್ಟಕ್ಕೆ ಕರೆಕ್ಟಾಗಿ ಸ್ಟಿಚ್ನ ಹಾಕ್ಕೋಬೇಕು. ಸುಮ್ಮನೆ ಒಂದು ರಫ್ ಸ್ಟಿಚ್ ಏನು ಹಾಕ್ತೀವಿ ಆ ರೀತಿ ಇಲ್ಲಿ ಹಾಕ್ಕೋಬೇಕಾಗತ್ತೆ.
ನಾನು ಎಷ್ಟಕ್ಕೆ ಹಾಕ್ತೀನಿ ಅಂತ ನೋಡಿ, ತುಂಬ ಏನು ಜಾಸ್ತಿ ಹಾಕೋದಿಲ್ಲ ನಾನು. ಸುಮ್ಮನೆ ಎರಡು ಸ್ಟಿಚ್ಚು, ಈ ಇದು ಏನಿದೆ ಎರಡನೇ ಪೀಸ್ ಏನಿದೆ ಇದ್ರ ಮೇಲೆ ಎರಡು ಸ್ಟಿಚ್ ಬಂದು ಹಿಂದಕ್ಕೆ ಹೋದರೆ ಸಾಕು. ಅಂದರೆ ಎರಡು ಮೂರು ಸಲ ಅದ್ರ ಮೇಲೇ ಹಾಕಬೇಕು, ನಾಲ್ಕೈದು ಸ್ಟಿಚ್ಚು ಮುಂದಕ್ಕೆ ಬರೋ ಹಾಗಿಲ್ಲ ಇದು ನೋಡಿ. ಆನಂತರ ಇಲ್ಲಿ ಸ್ವಲ್ಪ ಗ್ಯಾಪ್ನ ಬಿಡಬೇಕಾಗುತ್ತೆ. ಕರೆಕ್ಟಾಗಿ ಸೀದಾ ಬರಬೇಕೀಗ. ಮತ್ತು ಸೇಮ್ ಅದೇ ರೀತಿ ಮಾಡ್ಕೊತ ಹೋಗ್ಬೇಕೀಗ. ಲಾಸ್ಟಿಗೆ ಈ ಸ್ಟಿಚ್ಚನ್ನ ತೆಗೆದುಬಿಡ್ತೀನಿ ನಾನು. ನೋಡಿ, ಈ ರೀತಿ ಬಂದಿರುತ್ತೆ ಇದು. ಇಲ್ಲೆಲ್ಲ ನಮಗೆ ಗ್ಯಾಪ್ ಇರುತ್ತೆ ನೋಡಿ, ಇಲ್ಲೆಲ್ಲ ಗ್ಯಾಪ್ ಇರುತ್ತೆ, ನೀಟಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಇದನ್ನು ಈ ರೀತಿ ರಿವರ್ಸ್ ಮಾಡ್ಕೋಬೇಕು ನೋಡಿ. ಈ ರೀತಿ ರಿವರ್ಸ್ ಮಾಡಿಕೊಂಡು ಒಂದು ಹುಕ್ಕು ತಗೊಂಡು ನೀವೇನು ಮಾಡಬೇಕು, ಈ ಈ ರೀತಿ ಒಂದು ಸ್ಕ್ರೂ ಡ್ರೈವರ್ ತಗೊಂಡು ಒಂಚೂರು ಸ್ವಲ್ಪ ಲೂಸ್ ಮಾಡ್ಕೋಬೇಕಾಗುತ್ತೆ. ಆ ರೀತಿ ಮಾಡ್ಕೊಂಡಾಗ ನಮಗೆ ಹಾಕೋದು ಈಸಿ ಆಗುತ್ತೆ, ಜಲ್ದಿನೂ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಲೂಸ್ ಮಾಡಿಕೊಂಡು ಈ ಫಸ್ಟ್ನೇ ಪೀಸ್ ಈ ಕಡೆ ಇರುತ್ತೆ, ಎರಡನೇ ಪೀಸ್ ಏನಿದೆ ಇದ್ರ ಮೇಲೆ ನಾವು ಇಲ್ಲಿ ಇದು ಮಧ್ಯಕ್ಕೆ ಇಲ್ಲಿ ಈ ಹುಕ್ಸ್ನ ಈ ರೀತಿ ಫಿಕ್ಸ್ ಮಾಡ್ಕೋಬೇಕಾಗತ್ತೆ ನೋಡಿ. ಈ ರೀತಿ ಮಾಡಿಕೊಂಡು ಹೀಗೆ ಎಳೆದಾಗ ಕರೆಕ್ಟಾಗಿ ಹುಕ್ ಅನ್ನೋದು ಲಾಕ್ ಆಗಿದೆ. ಎಲ್ಲದಕ್ಕೂ ನಾನು ಈಗ ಅದೇ ರೀತಿ ಹಾಕ್ಕೊತೀನಿ ನೋಡಿ. ಸ್ವಲ್ಪ ಇದನ್ನು ಈ ರೀತಿ ಎಳ್ಕೊಂಡು ಒಂಚೂರು ನೀವು ಇಲ್ಲಿ ಇದರಲ್ಲಿ ಹಾಕೋದ್ರಿಂದ ನೀಟಾಗಿ ಬರುತ್ತೆ ಅದು ನೋಡಿ. ಇಷ್ಟೇ.
ಒಂಚೂರು ನೀವು ಸ್ವಲ್ಪ ಇದನ್ನು ಇದು ಮಾಡ್ಕೋಬೇಕಾಗುತ್ತೆ. ಸ್ಕ್ರೂ ಡ್ರೈವರ್ ತೊಗೊಂಡು ಸ್ವಲ್ಪ ಲೂಸ್ ಮಾಡ್ಕೊಂಡಾಗ ನಿಮಗೆ ನೆಕ್ಸ್ಟ್ ವಾಪಸ್ ನಾವು ಎಲ್ಲ ಆದಮೇಲೆ ವಾಪಸ್ ಮತ್ತೆ ಟೈಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಈಸಿಯಾಗಿ ಒಂದು ನಾವು ಹಾಫ್ ಆನ್ ಅವರ್ ಕುತ್ಕೊಂಡು ಮಾಡೋ ಕೆಲಸ ಒಂದು ಐದು ನಿಮಿಷದಲ್ಲೇ ರೆಡಿ ಆಗುತ್ತೆ. ಈಗ ನಾನು ಏನು ಮಾಡ್ತಾಯಿದ್ದೀನಿ, ಈ ಇದು ಉಕ್ಸ್ ಬಿಟ್ಟು ಇದ್ರ ಪಕ್ಕಕ್ಕೆ ಇಲ್ಲಿ ಸ್ಟಿಚ್ಚನ್ನ ಹಾಕ್ಕೊತಾ ಇದ್ದೀನಿ. ಈಗ ಇದು ಏನಿದೆ ಇದನ್ನು ಈ ರೀತಿ ಫೋಲ್ಡಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ ಇಷ್ಟಕ್ಕೆ ನಾವು ಫೋಲ್ಡಿಂಗ್ನ ಕರೆಕ್ಟಾಗಿ ಇದನ್ನು ಫೋಲ್ಡಿಂಗ್ ಮಾಡ್ಕೋಬೇಕು. ನಾವು ಇಲ್ಲಿ ಮಡ್ಚಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಬಂದಾಗ ನಮಗೆ ಈ ಥರ ವಿ ಶೇಪ್ ಬರಬೇಕು ಅಂತ ಇಲ್ಲಿ ಇದನ್ನು ನಾನು ಸೇಮ್ ಅದೇ ರೀತಿಯಾಗಿಯೇ ಇಲ್ಲಿ ಕೂಡ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಇದು ಒಳಗಡೆ ಏನಿದೆ ಇದು ಕಚ್ಚಾ ಪೀಸ್ ಅನ್ನೋದು, ಇದನ್ನು ನಾನಿಲ್ಲಿ ಒಳಗೆ ಈ ಥರ ಹಾಕ್ಕೊಂಡು ಸ್ಟಿಚ್ಚನ್ನ ಹಾಕ್ಕೊಂಡ್ಬಿಡ್ತೀನಿ. ತುಂಬಾ ಈಸಿಯಾಗಿ ಜಲ್ದಿ ಕೂಡ ನಾವು ಇದರಿಂದ ಹಾಕ್ಕೋಬೋದು. ಕೆಲಸ ಕೂಡ ಟೈಮ್ ಸೇವ್ ಆಗುತ್ತೆ. ಯಾಕೆ ಅಂದರೆ ಬ್ಲೌಸ್ ಸ್ಟಿಚ್ ಮಾಡಿಬಿಡ್ತೀವಿ, ಆಮೇಲೆ ಹುಕ್ ಹಾಕಬೇಕಾದ್ರೆ ಅದು ಒಂದು ಕಷ್ಟದ ಕೆಲಸನೇ ಆಗುತ್ತೆ ನಮಗೆ. ನೋಡಿ ಎಷ್ಟು ಈಸಿಯಾಗಿ ರೆಡಿಯಾಗಿದೆ. ನಾವು ಕಿತ್ತಿದ್ರೂ ಕೂಡ ಇದು ಹೋಗೋದು ಇಲ್ಲ, ಏನಾಗಲ್ಲ. ಈ ಟೈಮಲ್ಲಿ ನೀವು ಏನು ಮಾಡಿ ಒಂಚೂರು ಈ ರೀತಿ ಪ್ರೆಸ್ ಮಾಡಿಕೊಂಡು ಟೈಟ್ ಮಾಡ್ಕೊಂಬಿಡಿ. ಮತ್ತು ಅದೇ ರೀತಿ ಲೂಸ್ ಇತ್ತು ಅಂದರೆ ಸ್ವಲ್ಪ ಲೂಸ್ ಆಗೋ ಚಾನ್ಸ್ ಇರುತ್ತೆ. ಈ ರೀತಿ ಒಂದೇನಾದರೂ ತೊಗೊಂಡು ಒಂದು ಕಟಿಂಗ್ ಪ್ಲೇಯರ್ ತೊಗೊಂಡು ಈ ರೀತಿ ಚಿಕ್ಕದಾಗಿ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಕರೆಕ್ಟ್ ಆಯಿತು. ಈಗ ಹುಕ್ಕು ಲಾಕ್ ಮಾಡೋದು ಇದಕ್ಕೆ ಯಾವ ರೀತಿ ಅಂದರೆ, ನಾವು ಫಸ್ಟೇ ಇದಕ್ಕೆ ಲಾಕ್ ಮಾಡ್ಕೋಬಾರ್ದು. ಫಸ್ಟು ಹುಕ್ಸ್ ಹಾಕ್ಕೊಂಡೆ ಆಮೇಲೆ ಇದನ್ನು ಲಾಕ್ ಮಾಡ್ಕೋಬೇಕಾಗತ್ತೆ. ನೋಡಿ ಅದನ್ನು ಕೂಡ ನಾನು ಈಸಿಯಾಗಿ ಹೇಳ್ಬಿಡ್ತೀನಿ ನಿಮಗೆ. ಸೇಮ್ ನಾನು ಇಲ್ಲಿ ಇದನ್ನು ಈ ರೀತಿ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಡಬಲ್ಲಿಗೆ ಅಂಚಿತ್ತು ಅಂದರೆ ನೀವು ಸಿಂಗಲ್ ಕೂಡ ತೊಗೋಬೋದು. ಇದಕ್ಕೆ ನಾನಿಲ್ಲಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ, ಕಾಲು ಇಂಚ್ ಮಾರ್ಜಿನ್. ನೋಡಿ ಈಗ ಇಷ್ಟು ಹಾಕ್ಕೊಂಡಿದ್ದಾದಮೇಲೆ ಇದನ್ನು ನಾವು ಈ ರೀತಿ ಇಟ್ಕೋಬೇಕಾಗತ್ತೆ. ಈ ರೀತಿ ಇಟ್ಕೊಂಡು ನಮಗೆ ಹುಕ್ಕು ಎಲ್ಲೆಲ್ಲಿ ಬಂದಿದೆಯೋ ಅದಕ್ಕೆ ಸೀದಾ ಲಾಕ್ನ ಮಾಡ್ಕೋಬೇಕಾಗತ್ತೆ. ನೀವೇನಾದರೂ ಫಸ್ಟೇ ಲಾಕ್ ಮಾಡ್ಕೊಂಡ್ರಿ ಅಂದರೆ ಸಪೋಸ್ ಹುಕ್ ಹಾಕುವಾಗ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ತೊಂದರೆ ಆಗುತ್ತೆ. ಈ ರೀತಿ ನೀವು ಫಸ್ಟೇ ಹುಕ್ ಹಾಕ್ಕೊಂಡು ನಂತರ ಈ ರೀತಿ ಲಾಕ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಎರಡು ಒಂದೇ ಸಮಕ್ಕೆ ಕರೆಕ್ಟಾಗಿ ಬರುತ್ತೆ. ನೋಡಿ ಈಗ ನಾನು ಇದನ್ನು ಲಾಕ್ ಮಾಡ್ಕೊತೀನಿ.
ಹೀಗೆ ಸ್ವಲ್ಪ ಜಾಸ್ತಿನೇ ರಫ್ ಹಾಕ್ಕೊಂಬಿಡಿ. ಎಕ್ಸ್ಟ್ರಾ ಇರೋದನ್ನೆಲ್ಲ ಈಗ ನಾನು ಕಟ್ ಮಾಡ್ತೀನಿ. ನೋಡಿ ಎಷ್ಟು ಕರೆಕ್ಟಾಗಿ ಯಾವುದು ಕೂಡ ಒಂಚೂರು ಹೆಚ್ಚು ಕಡಿಮೆ ಇಲ್ಲದೆ ಇರೋ ರೀತಿ ನಮಗೆ ಗಂಟೆಗಳೇ ಗಂಟೆಗಟ್ಟಲೆ ಮಾಡೋ ಕೆಲಸನ ನಾವು ಕೇವಲ ಇದು ಮಾಡೋದಕ್ಕೆ ನಮಗೆ ಒಂದು ಎರಡು ನಿಮಿಷ ಸಾಕು ಫ್ರೆಂಡ್ಸ್. ಖಂಡಿತ ನಾನು ಟೈಮ್ ಫಿಕ್ಸ್ ಮಾಡಿಕೊಂಡೇ ನೋಡಿದ್ದೀನಿ. ಇದನ್ನು ನಮಗೆ ರೆಡಿ ಮಾಡೋಕ್ಕೆ ಎರಡು ನಿಮಿಷ ಟೈಮ್ ಬೇಕಾಗುತ್ತೆ. ಹಾಗೆಯೇ ತುಂಬ ಟೈಮು ನಾವು ಉಳಿತಾಯ ಮಾಡ್ಬೋದು. ಸ್ಟಾರ್ಟಿಂಗು ಬಿಗಿನರ್ಸು, ಆ ಬಿಗಿನರ್ಸ್ ಅನ್ನೋದಕ್ಕಿಂತ ಈಗ ಆಲ್ರೆಡಿ ನೀವು ಸ್ಟಿಚ್ ಮಾಡ್ತಾ ಇದ್ದೀರಾ, ಎಲ್ಲ ಕಲ್ತಿದ್ದೀರಾ, ಆದ್ರೂ ಇದು ಮಾಡೋದಕ್ಕೆ ಸ್ವಲ್ಪ ನಿಮಗೆ ಲೇಟ್ ಆದರೂ ಕೂಡ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಆಗ್ತಾ, ನಾನಾದರೂ ಫಸ್ಟೆಲ್ಲ ನಾನು ಕೈಯಿಂದನೇ ಹಾಕ್ತಾ ಇದ್ದಿದ್ದು. ಸ್ಟಾರ್ಟಿಂಗ್ ಹಾಕುವಾಗ ಅಯ್ಯೋ ಇಷ್ಟೊತ್ತು ಯಾರು ಹಾಕ್ತಾರೆ ಬಿಡಪ್ಪ ಅಂತ ಅನ್ನಿಸ್ತಾ ಇತ್ತು. ನಾನು ಈ ರೀತಿ ಇದನ್ನೆಲ್ಲ ಲೂಸ್ ಮಾಡಿಕೊಂಡು ಒಂಚೂರು ಈ ಥರ ಎಲ್ಲ ನಾನು ಎಕ್ಸ್ಟ್ರಾ ಈಗ ನಿಮಗೇನು ಹೇಳ್ಕೊಟ್ಟಿದ್ದೀನಿ ಈ ಮೆಥಡಲ್ಲಿ ಮಾಡಿರೋದ್ರಿಂದ ನನಗೆ ಒಂದು ಸ್ವಲ್ಪ ಕೆಲಸ ಸ್ಪೀಡ್ ಅನ್ನಿಸ್ತು. ಹಾಗಾಗಿ ಇದನ್ನು ಆದಷ್ಟು ಲೂಸ್ ಮಾಡ್ಕೊಳ್ಳಿ. ನಂತರ ವಾಪಸ್ಸು ಹಾಕಿದ ನಂತರ ಮತ್ತೆ ಕಂಪಲ್ಸರಿ ಟೈಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನಾವೀಗ ಇದನ್ನು ಹಿಗ್ಸಿರ್ತೀವಲ್ಲ, ಇದನ್ನು ವಾಪಸ್ಸು ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ ಒಂದು ಚೂರು ಕೂಡ ಆಲ್ಟ್ರೇಷನ್ ಇರೋದಿಲ್ಲ. ಬ್ಲೌಸು ಹಾಳಾದರೂ ಕೂಡ ಉಕ್ಸು ಕೂಡ ಏನೇನಾಗಿರೋದಿಲ್ಲ. ಟೈಮ್ ತುಂಬಾ ಸೇವ್ ಆಗುತ್ತೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಲೇಟ್ ಅಂತ ಅನ್ನಿಸ್ಬೋದು, ನಮಗೆ ಒಂದು ನಾಲ್ಕೈದು ಬ್ಲೌಸ್ ಹಾಕೋಷ್ಟೊತ್ತಿಗೆ ಖಂಡಿತ ರೂಢಿಯಾಗಿಬಿಡುತ್ತೆ. ಫ್ರೆಂಡ್ಸ್, ಹೇಗೆ ಅನ್ನಿಸ್ತು ಅಂತ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ನೀವು ಯಾವ ರೀತಿ ಹುಕ್ಸ್ನ ಲಾಕ್ನ ಮಾಡ್ತೀರಾ ಅಂತ ಆದಷ್ಟು ಫ್ರೆಂಡ್ಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.